ಕನ್ನಡ ಚಿತ್ರರಂಗಕ್ಕೆ ಎರಡು ಕಣ್ಣು ಅಂತ ಇತ್ತು, ಒಂದು Dr Rajkumar, ಮತ್ತೊಂದು Vishnuvardhan. ಅದಾದ ನಂತರ Ambareesh. ಯಾವುದೋ ಒಂದು ಚಿತ್ರರಂಗ ನೆನೆಸ್ಕೊಳ್ಬೇಕು. ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ, ಕುಮಾರಣ್ಣ ಚಿತ್ರರಂಗ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಷ್ಟೇ ಸತ್ಯ. ಅಣ್ಣವರು ನಿಧನ ಹೊಂದಿದಾಗ ಮನೆಗೆ ಹೋದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಜಾಗ ಬೇಕು ಅಂತ ಕೇಳಿದಾಗ ಆಲೋಚನೆ ಮಾಡಿದೆ, ನಿಮ್ಮ ತೀರ್ಮಾನ ನನ್ನ ತೀರ್ಮಾನ, ನಿಮ್ಮ ಚಿತ್ರರಂಗದ ತೀರ್ಮಾನ ನನ್ನ ತೀರ್ಮಾನ, ಅವ್ರಿಗೆ ನೀವು ಎಲ್ಲಿ ಸ್ಥಳಾವಕಾಶ ಕೇಳಿದ್ರು ಕೊಡೋಕೆ ಸಿದ್ಧವಾಗಿದ್ದೀನಿ ಅಂತ ಯೋಚನೆ ಮಾಡದೆ ಒಂದೇ ವಾಕ್ಯದಲ್ಲಿ ಉತ್ತರ ಕೊಟ್ಟಂತ ಒಬ್ಬ ಅಂದಿನ ಮುಖ್ಯಮಂತ್ರಿ ಯಾರಾದರೂ ಇದ್ರೆ ಅದು ಕುಮಾರಣ್ಣ ಮಾತ್ರ, Ambareesh ಅವರು. ಆವತ್ತು ಅವರೇ ಮುಖ್ಯಮಂತ್ರಿ. ಬಹುಶಃ Vishnuvardhan ಅವರು ನಾನು ನಾವು ಕಳ್ಕೊಂಡ ಮೇಲೆ ಆವತ್ತು ಕುಮಾರಣ್ಣ ಮುಖ್ಯಮಂತ್ರಿ ಏನಾರು ಇದ್ದಿದ್ರೆ ಅದಕ್ಕೂ ನಮಗೆ ಸ್ಥಳಾವಕಾಶ ಸಿಗ್ತಾ ಇತ್ತು. ಕಾರಣಾಂತರಗಳಿಂದ ಇಂದಿಗೂ ಸಹ ನಾವು ಆ ನೋವಲ್ಲಿದ್ದೇವೆ.